ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿದ್ದೀರಾ, ಯಾರೆಲ್ಲ ಲೈಕ್ ಶೇರ್ ಕಮೆಂಟ್ ಯಾರೆಲ್ಲ ನನಗೋಸ್ಕರ ಮಾಡ್ತಾಯಿದ್ದೀರಾ, ಎಲ್ಲರಿಗೂ ತುಂಬ ತುಂಬ thanks. ಎಲ್ಲರಿಗೂ ತುಂಬ ಧನ್ಯವಾದಗಳು. ಹೀಗೇನೆ ಸಪೋರ್ಟ್ ಮಾಡ್ತಾಯಿರಿ. ವ್ಯೂಸ್ ಜಾಸ್ತಿ ಹೋಗ್ತಾ ಇಲ್ಲ, ಬಟ್ ಇವು ವ್ಯೂಸ್ ಹೋದರೂ ಕೂಡ ಒಂದು ವೇಳೆ ಲೈಕ್ ಮಾಡ್ತಾ ಇಲ್ಲ, ಯಾಕೆ ಗೊತ್ತಿಲ್ಲ. ಪ್ಲೀಸ್ ಎಲ್ಲ ಒಂದು ವೀಡಿಯೋದಕ್ಕೂ ಒಂದೇ ಒಂದು ಲೈಕ್ ಮಾಡಿ. ಯಾರೆಲ್ಲ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ, ಸರಿನಾ? ಆಮೇಲೆ ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ. ಇವತ್ತಿನ ಟಾಪಿಕ್ ಏನು ಅಂದರೆ ಸಾಲ. ಸಾಲ ಮಾಡೋದು ತಪ್ಪಾ ಅನ್ನೋ ಒಂದು ಟಾಪಿಕ್ ತೊಗೊಂಡು ಬಂದಿದ್ದೀನಿ. ಎಷ್ಟೋ ಜನ ಸಾಲ ಮಾಡಿ ಅದರಲ್ಲಿ ತೊಂದರೆಯಲ್ಲಿ ಸಿಕ್ಕಾಕೊಂಡು ಇರೋರು ಇದ್ದಾರೆ. ಸಾಲ ಮಾಡಿ ತುಂಬ ಚೆನ್ನಾಗಿ ಜೀವನ ನಡೆಸ್ತಾ ಇರೋರು ಇದ್ದಾರೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಸಾಲ ಮಾಡೋದು ತಪ್ಪಾ? ಖಂಡಿತ ತಪ್ಪಲ್ಲ. ಸಾಲ ಮಾಡೋದು ತಪ್ಪಲ್ಲ. ಸಾಲನ ಸಾಲ ಮಾಡಿರೋ ದುಡ್ಡನ್ನ ನಾವು ಯಾವುದಕ್ಕೆ ಉಪಯೋಗಿಸ್ತಾ ಇದ್ದೀವಿ ಅನ್ನೋದು ತಪ್ಪು ಅಲ್ವಾ? ಫಸ್ಟು ನಾವು ಸಾಲ ಮಾಡೋದು ದುಡ್ಡನ್ನ ತಗೊಂಡು ನಾವು ಏನಕ್ಕೆಲ್ಲ ಉಪಯೋಗಿಸ್ತಾ ಇದ್ದೀವಿ, ಏನೆಲ್ಲ ಯೂಸ್ ಮಾಡ್ತಾ ಇದ್ದೀವಿ, ಆ ದುಡ್ಡನ್ನ ನಾವು ಏನು ಮಾಡ್ತಾ ಇದ್ದೀವಿ ಅನ್ನೋದು ತಪ್ಪು, ತುಂಬ ತಪ್ಪು. ಕೆಟ್ಟದಕ್ಕೆ ಉಪ್ ಉಪಯೋಗಿಸಿದ್ರೆ ತುಂಬಾ ತಪ್ಪು ಬರುತ್ತೆ. ಇನ್ನು ಮುಂದೆ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಮತ್ತು ನಿಮಗೆ ಏನಾದರೂ ಹೇಳಬೇಕು, ಏನಾದರೂ ಸಾಲ ಏನಾದರೂ ಇದೆಯಾ, ಇಲ್ಲ budget planning ಮಾಡಬೇಕಾ, ಇಲ್ಲ ನನಗೆ ಏನಾದರೂ ಸೊಲ್ಯೂಷನ್ ಬೇಕು ಅಂತ ಹೇಳಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ನಾನು ನಿಮಗೆ ನನಗೆ ಕೈಲಾದಷ್ಟು ನಾನು ಒಂದಿಷ್ಟು ಟಿಪ್ಸ್ನ ನಾನು ನಿಮಗೆ ಕೊಡ್ತೀನಿ. ಬೇಕು ಅಂದರೆ ಕಮೆಂಟ್ ಮಾಡಿ ಹೇಳಿ. ಬನ್ನಿ ವಿಡಿಯೋದೊಳಗಡೆ ಹೋಗೋಣ. ನನ್ನ ಪ್ರಕಾರ ಸಾಲ ಮಾಡುವುದು ತಪ್ಪಲ್ಲ, ನಿಜ ಅಲ್ವಾ? ನನ್ನ ಪ್ರಕಾರ ನನಗೆ ಅನಿಸಿದ್ದು ರೀತಿಲಿ ಸಾಲ ಮಾಡೋದು ತಪ್ಪಲ್ಲ, ಬಟ್ ಸಾಲದ ದುಡ್ಡನ್ನು ದುರುಪಯೋಗ ಮಾಡುವುದು ತಪ್ಪು. ಇವಾಗ ನಾವು ದುಡ್ಡು ತೊಗೊಂಡಿರ್ತೀವಿ, ಅದು ಏನಕ್ಕೋಸ್ಕರ ಸಾಲ ತೊಗೊಂಡಿದ್ದೀವಿ, ಒಳ್ಳೇದಕ್ಕೋಸ್ಕರ ತೊಗೊಂಡಿದ್ದೀವ, ಇಲ್ಲ ಸುಮ್ಮನೆ ಖರ್ಚು ಮಾಡೋಕ್ಕೋಸ್ಕರ ತೊಗೊಂಡಿದ್ದೀವ, ಏನೋ ತೊಗೊಂಡು ಒಂದೇ ದಿನದಲ್ಲಿ ಎಲ್ಲ ಖರ್ಚು ಮಾಡಿ ಉಡಾಯಿಸಿ ಎಲ್ಲನೂ ಖಾಲಿ ಮಾಡ್ತೀವಿ ಅನ್ನೋದು ತುಂಬ ತಪ್ಪು. ಪ್ಲೀಸ್ ಸಾಲ ಮಾಡೋಕ್ಕಿಂತ ಮುಂಚೆ ಒಂದು ಸತಿ ಯೋಚನೆ ಮಾಡಿ. ನಿಮಗೆ ನಿಮಗೆ ಆ ಥರ ಅನಿಸಿಲ್ಲ ಅಂದರೆ ನಿಮ್ಮ ಅಪ್ಪ ಅಮ್ಮ ಯಾರಿದ್ದಾರೆ, ನಿಮ್ಮ ಮಿಸ್ಸಸ್ ಇದ್ದಾರಾ, ನಿಮ್ಮ ಫ್ರೆಂಡ್ಸ್ಗಳಿದ್ದಾರಾ, ಒಳ್ಳೆ ಫ್ರೆಂಡ್ಸ್ಗಳು ಯಾರಿದ್ದಾರೆ ಅವ್ರ ಜೊತೆ ಶೇರ್ ಮಾಡ್ಕೊಳ್ಳಿ. ಈ ಥರ ಸಾಲ ಮಾಡಬೇಕು ಅಂದ್ಕೊಂಡಿದ್ದೀನಿ, ಅದು ತೊಗೊಂಡು ಇದು ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂತ ಸ್ವಲ್ಪ ವಿಚಾರಿಸಿ. ಎಲ್ಲರಿಗಿಂತ ಜಾಸ್ತಿ ಅಪ್ಪ ಅಮ್ಮನ್ನ ವಿಚಾರಿಸಿ. ಆವಾಗ ಅವರು ಒಂದೊಳ್ಳೆ ಸೊಲ್ಯೂಷನ್ ನಿಮಗೆ ಕೊಡ್ತಾರೆ. ಏನಕ್ಕೋಸ್ಕರ ಸಾಲ ಮಾಡ್ತೀಯಾ ಅನ್ನೋ ವಿಚಾರ ಕೊಡ್ತಾರೆ. ಸಾಲ ಖಂಡಿತವಾಗ್ಲೂ ಬೇರೆ ವಿಚಾರಕ್ಕೆ ಏನಾದರೂ ಶೋಕಿ ಮಾಡೋಕ್ಕೆ, ಎಲ್ಲಾದರೂ ಹೊರಗಡೆ ಹೋಗೋಕ್ಕೆ, ಟ್ರಿಪ್ ಹೋಗೋಕ್ಕೆ, ಇಲ್ಲ ಏನಾದರೂ ತೊಗೋಬೇಕು, ಬೇರೆಯವ್ರ ಹತ್ರ ಒಂದು ಕಾಸ್ಟ್ಲಿಯಾಗಿ ಮೊಬೈಲ್ ಇದೆ ನಾನು ಕೂಡ ತೊಗೋಬೇಕು ಸಾಲ ಮಾಡಿ, ಕಾಸ್ಟ್ಲಿಯಾಗಿ ಒಂದು ಬೈಕ್ ಇದೆ, ಮೂರು ಲಕ್ಷ ನಾಲ್ಕು ಲಕ್ಷದ ಬೈಕ್ ಇದೆ ನಾನು ತೊಗೋಬೇಕು ಅನ್ನೋ ಅದಕ್ಕೋಸ್ಕರ ಮಾತ್ರ ಸಾಲ ಮಾಡೋಕ್ಕೆ ಹೋಗಬೇಡಿ ಪ್ಲೀಸ್. ಏನಕ್ಕಾದರೂ ಸಾಲ ಮಾಡ್ತಿದ್ದೀನಿ ಅಂದರೆ ಒಂದು ಯೋಚನೆ ಮಾಡಿ, ಏನಕ್ಕೋಸ್ಕರ ಸಾಲ ಮಾಡ್ತಿದ್ದೀನಿ, ಇದು ನನ್ನ ತಪ್ಪಾ ಸರಿನೋ ಅಂತ ಯೋಚನೆ ಮಾಡಿ. ಅದಾದಮೇಲೆ ಸಾಲ ಮಾಡಿದ ಮೇಲೆ ಏನಕ್ಕೆ ಸಾಲ ಮಾಡಿದ್ದೀನಿ ಮತ್ತು ಹೇಗೆ ನಾನು ತೀರಿಸಲಿ ಅನ್ನೋದನ್ನು ಕೂಡ ಯೋಚನೆ ಮಾಡಿ. ಈಗ ನಾನು ಸಾಲ ತಗೋತಿದ್ದೀನಿ, ಸಾಲ ಸಿಗ್ತಾ ಇದೆ, ನಾನು ಸಾಲ ತಗೋತೀನಿ, ಅದನ್ನು ಹೇಗೆ ತೀರಿಸಲಿ ನಾನು ಅನ್ನೋದನ್ನು ಕೂಡ ಯೋಚನೆ ಮಾಡಬೇಕು. ಏನೇ ಆಗಲಿ ಒಂದು ಸತಿ ಯೋಚನೆ ಮಾಡಿ ಮುಂದುವರಿಯಿರಿ. ಸಾಲ ಒಂದೊಳ್ಳೆ ಕೆಲಸಕ್ಕೆ ಸಾಲ ಮಾಡ್ತಿದ್ವಿ ಅಂದರೆ ಪರವಾಗಿಲ್ಲ ಅಲ್ವಾ? ಒಂದೊಳ್ಳೆ ಕೆಲಸ ಏನಾದರೂ ಅದರಿಂದ ನಮಗೆ ಇನ್ಕಮ್ ಇದೆ, ಇಲ್ಲ ಒಂದೊಳ್ಳೆ ಫ್ರೆಂಡ್ಶಿಪ್ಗೋಸ್ಕರ ಮಾಡ್ತಾಯಿದ್ದೀನಿ, ಇಲ್ಲ ಅವ್ರು ರಿಟರ್ನ್ ಕೊಡಲೇ ಕೊಡ್ತಾರೆ ನಾನು ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ, ಇಲ್ಲ ಏನಾದರೂ ಅಪ್ಪ ಅಮ್ಮನಿಗೋಸ್ಕರ ಮಾಡ್ತಾಯಿದ್ದೀನಿ ಅನ್ನೋ ಒಂದಿಷ್ಟು ಅದಕ್ಕೆ ನಾನು ತೊಗೋತಿದ್ದೀನಿ, ಅದು ಕಟ್ಟೋ ಶಕ್ತಿ ಇದೆ ಅಂದರೆ ಪರವಾಗಿಲ್ಲ, ಅದಕ್ಕೋಸ್ಕರ ಮಾಡಿ. ಅದನ್ನು ಹೇಗೆ ಸಾಲ ಮಾಡ್ತೀರಾ ಹಾಗೇ ವಾಪಸ್ ರಿಟರ್ನ್ ಬೇಗ ತೀರಿಸಿ. ಆಮೇಲೆ ಸಾಲ ನಾನು ಏನಕ್ಕೆ ಮಾಡ್ತೀನಿ ಅಂತ ಫಸ್ಟು ತಿಳ್ಕೊಳ್ಳಿ. ಸಾಲ ಇವಾಗ ನಾವು ಸಾಲ ಮಾಡೋಕ್ಕೆ ಹೋಗ್ತೀವಿ, ಏನಕ್ಕೋಸ್ಕರ ಸಾಲ ಮಾಡ್ತಿದ್ದೀವಿ ಅನ್ನೋದನ್ನ ಫಸ್ಟು ನೀವು ತಿಳ್ಕೊಳ್ಳಿ. ತಿಳ್ಕೊಂಡು ಸಾಲ ಮಾಡಿ. ಸಾಲ ಮಾಡಿ ಒಂದೊಳ್ಳೆ ಉದ್ಯೋಗ ಮಾಡಬೇಕು ಅಂದ್ಕೊಂಡ್ರೆ, ನಾನು ಯಾರ ಕೈ ಕೆಳಗನ್ನು ಕೆಲಸ ಮಾಡಲ್ಲ, ಒಂದೊಳ್ಳೆ ಉದ್ಯೋಗ ನಾನೇ ರೂಪಿಸ್ಕೋಬೇಕು, ಇಲ್ಲ ನಾನು ಒಂದು ಒಳ್ಳೆ ಕೆಲಸ ಸಿಗ್ತಾಯಿದೆ ಅದಕ್ಕೋಸ್ಕರ ನನಗೆ ದುಡ್ಡು ಬೇಕು, ಅದು ತೊಗೊಂಡೋಗಿ ಕಟ್ಟಿದ್ರೆ ನನಗೆ ಕೆಲಸ ಬರುತ್ತೆ, ಒಂದು ಗೌರ್ಮೆಂಟ್ ಕೆಲಸನೋ ಯಾವುದೋ ಒಂದು ಒಳ್ಳೆ ಕೆಲಸ ಬರುತ್ತೆ, ಒಳ್ಳೆ ಇನ್ಕಮ್ ಇದೆ, ಅದರಿಂದ ನಾನು ನಾನು ತೀರಿಸ್ತೀನಿ ಅಂತ ನಿಮಗೆ ಜವಾಬ್ದಾರಿ ಇದ್ದರೆ ಆವಾಗ ಸಾಲ ಮಾಡ್ಕೊಳ್ಳಿ. ಸಾಲ ಮತ್ತು ಓದೋಕ್ಕಾಗಿ, ಇವಾಗ ನನಗೆ ಕಾಲೇಜ್ಗೆ ಹೋಗ್ತಿದ್ದೀನಿ, ಆ ಶೀಟ್ ಬೇಕು ಈ ಶೀಟ್ ಬೇಕು, ಒಂದಷ್ಟು ದುಡ್ಡು ಖರ್ಚಾಗಲೇ ಆಗುತ್ತೆ, ಓದೋಕ್ಕೆ ನಾನು ಸ್ಟಾರ್ಟ್ ಮಾಡಿದ್ರೆ ಖರ್ಚಾಗಲೇ ಆಗುತ್ತೆ. ನಾನು ಸಾಲ ತೊಗೊಂಡು ಇವಾಗ ಓದಿ ನೆಕ್ಸ್ಟು ಒಂದು ಲೆವೆಲಲ್ಲಿ ಆದಮೇಲೆ ನಾನು ಕೆಲಸ ತಗೊಂಡು ಪ್ರತಿಯೊಂದು ನಮ್ಮ ಅಪ್ಪ ಅಮ್ಮ ನನಗೆ ಎಷ್ಟು ಇದು ಮಾಡಿದ್ದಾರೆ ಅದು ಒನ್ ಟು ಡಬ್ಬಲ್ ಅವರು ಕರ್ತವ್ಯ ನಾವು ಎಷ್ಟು ಮಾಡಿದ್ದಾರೆ ಅದಕ್ಕಿಂತ ಡಬ್ಬಲ್ಲು ನಾನು ಅವ್ರು ಚೆನ್ನಾಗಿ ನೋಡ್ಕೋತೀನಿ ಅನ್ನೋ ಒಂದು ಮನಸ್ಥಿತಿ ಇರಬೇಕು. ಯಾಕಂದರೆ ಎಷ್ಟೆಲ್ಲ ಕಷ್ಟಪಟ್ಟು ಸಾಲ ಮಾಡಿ ಅವ್ರು ದುಡ್ಡು ನಿಮಗೆ ಓದಿಸ್ತಾರೆ ಅಲ್ವಾ. ಮುಂದೆ ಒಂದಿನ ನೀವು ಸಾಲ ಮಾಡಿ ಅದನ್ನೆಲ್ಲ ಮರೆತು, ಹೌದು ಎಲ್ಲ ಮಕ್ಕಳು ಮಾಡ್ದಂಗೆ ನೀವು ಮಾಡಿದ್ದೀರಾ, ನನಗೇನು ಫೆಷಲ್ ಮಾಡಿಲ್ವಲ್ಲ ಅನ್ನೋ ಒಂದು ಸ್ವಲ್ಪ ಸ್ವಲ್ಪ ಮಾತುಗಳಿರುತ್ತೆ ನೋಡು, ಅವ್ರು ಎಷ್ಟು ನೋವಾಗುತ್ತೆ ಅಲ್ವಾ. ಎಷ್ಟು ಕಷ್ಟ ಬಿದ್ದು ಅವರೆಲ್ಲ ನಿಮಗೆ ಓದಿಸಿ ಪ್ರತಿಯೊಂದು ನಿಮಗೆ ಪ್ರತಿ ಹೆಜ್ಜೆಯಲ್ಲೂ ಹಿಂದೆ ನಿಂತಿರ್ತಾರೆ.
ಅವ್ರಿಗೆ ಯಾವತ್ತೂ ಮೋಸ ಮಾಡೋಕ್ಕೆ ಹೋಗಬೇಡಿ. ಏನೇ ಪ್ರಾಬ್ಲಮ್ ಇದ್ದರೂ ಅವ್ರ ಜೊತೆ ಶೇರ್ ಮಾಡ್ಕೊಳ್ಳಿ. ಅವ್ರು ಕಷ್ಟ ಬೀಳ್ತಾ ಇದ್ದಾರೆ, ಅದೇ ಪ್ರತಿಫಲವಾಗಿ ನೀವು ಕೂಡ ಅವ್ರಿಗೆ ಚೆನ್ನಾಗಿ ನೋಡ್ಕೋಬೇಕು. ಮುಂದೊಂದು ದಿನ ಚೆನ್ನಾಗಿ ನೋಡ್ಕೋಬೇಕು. ಅದು ಮುಂದೆ ಒಂದಿನ ನನಗೆ ಚೆನ್ನಾಗಿ ನೋಡ್ಕೋತಾರೆ ಅನ್ನೋ ಕಾರಣಕ್ಕೆ ಅವರು ನಿಮಗೆ ಮಾಡ್ತಾಯಿಲ್ಲ, ನೀವು ಚೆನ್ನಾಗಿರಬೇಕು ಒಂದು ಕಾರಣಕ್ಕೆ ಅವ್ರು ಮಾಡ್ತಾಯಿದ್ದಾರೆ ಅಷ್ಟೇ ಹೊರತು ನಮಗೆ ನೋಡ್ಕೋತಾರೆ, ಇವ್ರು ದುಡ್ಬಿಟ್ಟು ನನಗೆ ಸಂಬಳ ತಂದು ಕೊಡ್ತಾರೆ, ದುಡ್ಡಿಗಾಗಿ ಅಂತೂ ಯಾವ ಅಪ್ಪ ಅಮ್ಮನೂ ಆಸೆ ಪಡಲ್ಲ. ಒಂದು ವೇಳೆ ಮಕ್ಕಳು ಆಸೆ ಪಟ್ಟರು ಅಪ್ಪ ಅಮ್ಮ ಆಸೆ ಪಡೋಕ್ಕೆ ಹೋಗಲ್ಲ. ಮತ್ತು ಐದನೇದು, ಸ್ವಂತ ಬಿಸ್ನೆಸ್ ಮಾಡಬೇಕು, ಸಾಲ ತಗೋಬೋದು. ಸ್ವಂತ ಬಿಸ್ನೆಸ್ ಮಾಡ್ತಿದ್ದೀನಿ ನಾನು, ಯಾರ ಕೈ ಕೆಳಗೂ ನಾನು ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ, ಒಂದು ಈ ಥರ ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಒಂದಿಷ್ಟು ಸಾಲ ತಗೊಂಡು ಅದು ಇಷ್ಟು ಆರು ತಿಂಗಳಲ್ಲಿ ಒಂದು ವರ್ಷದಲ್ಲಿ ಸಾಲ ಬಡ್ಡಿ ರಿಟರ್ನ್ ಮಾಡಿ ನಾನು ಮುಂದೆ ನನ್ನ ಜೀವನನ ನಾನು ಸಕ್ಸಸ್ಫುಲ್ಲಾಗಿ ಮಾಡ್ತೀನಿ ಅನ್ನೋ ಒಂದು ಕಾರಣ ನಿಮಗೆ ಧೈರ್ಯ ಇದ್ದರೆ ಮಾತ್ರ ಸಾಲ ಮಾಡೋಕ್ಕೋಗಿ ಅಲ್ವಾ. ಇದು ಸ್ವಂತ ಬಿಸ್ನೆಸ್ ಮಾಡೋಕ್ಕೋಸ್ಕರ ನಾನು ಸಾಲ ಮಾಡ್ತೀನಿ ಅಂದರೆ ತುಂಬ ಒಳ್ಳೆ ಕೆಲಸ ಇದು. ಯಾಕೆಂದರೆ ಸಾಲ ಮಾಡಿ ನಾನು ಬಿಸ್ನೆಸ್ ಮಾಡ್ತೀನಿ ಅನ್ನೋರು ಕೆಲವ್ರು ಮಾತ್ರ, ಜಾಸ್ತಿ ಜನ ಎಷ್ಟು ಇರಲ್ಲ. ಪ್ರತಿಯೊಬ್ಬರು ಸಾಲ ಮಾಡಿ ಅದಕ್ಕೆ ಇದಕ್ಕೆ ಹೆಂಗೆ ಖರ್ಚಾಯಿತು ಅಂತಲೇ ಗೊತ್ತಿಲ್ಲ, ಸಾಲ ಮಾಡಿದೆ ಏನೇನೋ ಕತೆ ಕಟ್ತಾರೆ ಸಾಲ ಮಾಡಿಬಿಟ್ಟು. ಸಾಲ ಮಾ ಆಗದ ಮೇಲೆ ಮನೆ ಹತ್ರ ಸಾಲದವ್ರು ಬಂದರೆ ಅವ್ರು ಇರಲ್ಲ, ಬಚ್ಚಿಟ್ಕೋತಾರೆ, ಫೋನ್ ಸ್ವಿಚ್ ಆಫ್ ಮಾಡ್ಕೋತಾರೆ. ಅದೆಲ್ಲ ಬೇಡ, ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಸಾಲ ಮಾಡೋಕ್ಕೆ ಮುಂಚೆನೇ ಒಂದು ಸತಿ ಯೋಚನೆ ಮಾಡಿ ಸಾಲ ಮಾಡಿ. ಸಾಲ ಮಾಡೋದು ತಪ್ಪು ಅಂತ ಹೇಳಲ್ಲ, ಸಾಲ ಮಾಡಿದ ಮೇಲೆ ಅದನ್ನು ಹೇಗೆ ನಿಭಾಯಿಸ್ತೀವಿ, ಹೇಗೆ ಸಾಲ ತೀರಿಸ್ತೀವಿ ಅನ್ನೋದು ನಿಮ್ಮ ಕೈಲಿರುತ್ತೆ. ಸಾಲ ಮಾಡಿ ಮರ್ಯಾದೆನ ಕಳ್ಕೊಬೇಡಿ ಪ್ಲೀಸ್. ಸಾಲ ಮಾಡೋಕ್ಕೆ ಮುಂಚೆನೇ ಯೋಚನೆ ಮಾಡಿ. ಒಂದು ಇವಾಗ ಒಂದು ಬಿಸ್ನೆಸ್ ಮಾಡ್ತೀನಿ, ಸ್ಟಾರ್ಟ್ ಮಾಡ್ತೀನಿ ಅಂದರೆ ನೀವು ಫಸ್ಟೇ ಕ್ಯಾಲ್ಕುಲೇಟ್ರ್ ಹಾಕೊಳ್ಳಿ, ಒಂದು ಬುಕ್ಕಲ್ಲಿ ಕ್ಲೀನಾಗಿ ನೋಟಲ್ಲಿ ಬರೆದಿಟ್ಕೊಳ್ಳಿ, ಏನೇನು ಬೇಕು, ಎಷ್ಟು ಸಾಲ ಬೇಕು, ಅದರಲ್ಲಿ ಎಷ್ಟು ಲಾಭ ಸಿಗುತ್ತೆ ನನಗೆ, ಎಷ್ಟು ಲಾಭ ನಾನು ಮಾಡಿಬಿಟ್ಟು ಎಷ್ಟು ಬೇಗ ನಾನು ಸಾಲನ ತೀರಿಸ್ಬೋದು ಅನ್ನೋದನ್ನ ನೀವು ಫಸ್ಟೇ ತಿಳ್ಕೊಳ್ಳಿ, ಸರಿನಾ? ಈಗ ಬಿಸ್ನೆಸ್ ಮಾಡ್ತಿದ್ದೀನಿ, ಲಾಸ್ ಮಾಡೋ ಬಿಸ್ನೆಸ್ ಅಂತೂ ಯಾವಾಗಲೂ ಮಾಡೋಕ್ಕೆ ಹೋಗ್ಬೇಡಿ. ಅದ್ರ ಬಗ್ಗೆ ನೀವು ಸ್ವಲ್ಪ ಸರ್ಚ್ ಮಾಡಬೇಕು. ನೀವೇನಾದರೂ ಕೆಲಸ ಮಾಡ್ತಿದ್ದೀಯ ಮಾಡ್ತಿದ್ದೀರಾ ಅಂದರೆ ಯಾವುದೇ ಕೆಲಸ ಮಾಡಿದ್ರೂ ಅದ್ರ ಬಗ್ಗೆ ಸ್ವಲ್ಪ ಸರ್ಚ್ ಮಾಡಬೇಕು, ಗೊತ್ತಿರೋರ ಬಗ್ಗೆ ಕೇಳಬೇಕು. ಆ ಕೆಲಸ ಯಾರಾದರೂ ಇನ್ನೊಬ್ಬರು ಮಾಡ್ತಾಯಿದ್ದಾರಾ, ಅವ್ರ ಹತ್ರ ಹೋಗಿ ಒಂದು ಒನ್ ಅವರು ಎರಡು ಅವರು ಅಂತ ದಿನ ಹೋಗಿ ಒಂದು ಸ್ವಲ್ಪ ಹೊತ್ತು ನಿಂತು ನೋಡಬೇಕು, ಹೇಗೆಲ್ಲ ಮಾಡ್ತಿದ್ದಾರೆ, ಹೇಗೆ ನಿಭಾಯಿಸ್ತಿದ್ದಾರೆ ಅನ್ನೋದನ್ನು ಕೂಡ ನೋಡಬೇಕು. ಕಸ್ಟಮರ್ಸ್ನ ಹೇಗೆಲ್ಲ ಮಾತಾಡಬೇಕು. ಈಗ ಸ್ವಂತ ಬಿಸ್ನೆಸ್ ಮಾಡ್ತೀವಿ ಅಂದರೆ ಕಸ್ಟಮರ್ಸ್ ಬಂದೇ ಬರ್ತಾರೆ, ಅವ್ರನ್ನೆಲ್ಲ ಹೇಗೆ ಮಾತಾಡಿಸ್ಕೋಬೇಕು, ಹೇಗೆ ನಾವು ಸೆಳೀಬೇಕು ಅನ್ನೋದನ್ನ ನೀವು ತಿಳ್ಕೊಬೇಕು.
ಅಂದ್ಕೊಂಡು ಫಸ್ಟೇ ನೀವು ತಿಳ್ಕೊಂಡು ಯಾವುದಕ್ಕೂ ನೀವು ಹೆದರ್ದಂತೆಯೇ ಸಾಲ ಮಾಡ್ದೇ ಮುಂದೆ ಒಂದಿನ ನೀವು ಒಳ್ಳೆ ಕೆಲಸ ತೊಗೊಂಡು ಇಲ್ಲ ಒಳ್ಳೆ ಬಿಸ್ನೆಸ್ ಮಾಡಿ ಸಾಲ ಮಾಡಿರೋ ಸಾಲನ ತೀರಿಸೋ ಅಂಥವ್ರಾಗಲಿ ಅಂತ ನಾನು ಕೂಡ ಬಯಸ್ತೀನಿ. ಪ್ಲೀಸ್ ಯಾರೆಲ್ಲ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸರಿನಾ? ಒಂದೇ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಯಾರಿಗೆಲ್ಲ ಹೆಲ್ಪ್ ಆಗುತ್ತೆ ಅನ್ನೋದನ್ನ ಶೇರ್ ಮಾಡಿ. ಮತ್ತು ಯಾವ ಥರ ವೀಡಿಯೋಸ್ ಬೇಕು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಯಾವ ಥರ ವೀಡಿಯೋಸ್ ಇಷ್ಟ ಆಗುತ್ತೆ ನಿಮಗೆ, ಯಾವ ಥರ ವೀಡಿಯೋಸ್ ಬೇಕು ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ನಾನು ಆ ಥರ ವೀಡಿಯೋಸ್ ಕೂಡ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಒಂದಿಷ್ಟು ವಿಷಯನ ನಿಮ್ಮ ಜೊತೆ ನಾನು ಹಂಚ್ಕೊಂಡಿದ್ದೀನಿ. ಇದರಲ್ಲಿ ಯಾವುದಾದ್ರೂ ಒಂದು ಇಷ್ಟ ಆದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ಹೇಳಿ, ನನಗೂ ಕೂಡ ಮೋಟಿವೇಟ್ ಆಗುತ್ತೆ. ಅದಕ್ಕೋಸ್ಕರ ನೀವು ಏನಾದರೂ ನನಗೆ ಕಮೆಂಟ್ ಮಾಡಿ ಹೇಳಿದ್ರೆ ನನಗೂ ಕೂಡ ಮೋಟಿವೇಟ್ ಆಗುತ್ತೆ. ಅದಕ್ಕೋಸ್ಕರ ಪ್ಲೀಸ್ ನನಗೆ ಕಮೆಂಟ್ ಮಾಡಿ, ಒಂದೇ ಒಂದು ಲೈಕ್ ಕೊಡಿ. ನಾಳೆ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಬರ್ತೀನಿ. Take care, bye.